ನಮಸ್ತೆ ಕರ್ನಾಟಕ, welcome back to Radha Ravi YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮೊಟ್ಟೆ ಸಾಂಬಾರು ಯಾವ ರೀತಿ ಮಾಡೋದು ಅಂದರೆ ನಾನು ನನ್ನ ಸ್ಟೈಲಲ್ಲಿ ಯಾವ ರೀತಿ ಮಾಡೋದು ಅನ್ನೋದನ್ನ ತಿಳಿಸ್ತೀನಿ. ಪ್ಲೀಸ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊಟ್ಟೆ ಸಾಂಬಾರಂತೂ ಮುದ್ದೆಗೆ ಸೂಪರಾಗಿರುತ್ತೆ. ಯಾವ ರೀತಿ ಮಾಡೋದು ಅನ್ನೋದನ್ನ ಹೇಳ್ತೀನಿ ಬನ್ನಿ. ನಾನಿಲ್ಲೊಂದು 4 ಮೊಟ್ಟೆ ತೊಗೊಂಡಿದ್ದೀನಿ. ಮತ್ತು ಚಕ್ಕೆ, ಒಂದೆರಡು ಲವಂಗ, ಒಂದು 8 ಎಸ್ಲು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಮತ್ತು ಕಡಲೆ, ಗಸಗಸೆ, ಪುದೀನ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಈರುಳ್ಳಿ ಮತ್ತು ಟೊಮೊಟೊ, ಇಷ್ಟು ಸಾಕು. ಮತ್ತು ಧನಿಯಾ ಅಂದರೆ ಇದು ಸಾಂಬಾರು ಪೌಡ್ರು ನಾವು ಮನೆಯಲ್ಲೇ ಅಂದರೆ ಮಟನ್ ಸಾರಿಗೆ ಅಂತಲೇ ಸಪ್ರೇಟಾಗಿ ಮಾಡ್ತೀವಿ, ಚಿಕನ್ ಸಾರು ಮಟನ್ ಸಾರಿಗೆ ಅಂತ ಆ ಧನಿಯಾ ಪೌಡ್ರನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಚ ಖಾರದ ಪುಡಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ತಗೊಳ್ಳಿ. ಒಬ್ಬೊಬ್ಬರಿಗೆ ತುಂಬ ಖಾರನೇ ಇರಬೇಕು ಈ ಮಸಾಲೆ ಸಾಂಬಾರುಗಳು, ಕೆಲವೊಬ್ಬರಿಗೆ ಮೈಲ್ಡಾಗಿರಬೇಕು. ನಿಮ್ಮ ಟೇಸ್ಟಿಗೆ ತಕ್ಕಂತೆ ತಗೊಳ್ಳಿ. ನಾನಿಲ್ಲೊಂದು ಸ್ಪೂನಷ್ಟು ತೊಗೊಂಡಿದ್ದೀನಿ, ನಮಗೂ ಸ್ವಲ್ಪ ಖಾರ ಕಡಿಮೆನೇ. ಸೊ ಇವಾಗ ಒಂದು ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ, ನಾವೇನೇನು ಅಂದರೆ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಕಡಲೆ, ಗಸಗಸೆ ಎಲ್ಲ ಒಟ್ಟಿಗೆ ಹಾಕಿ ಫುಲ್ಲು ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಸಹ ಫ್ರೈ ಮಾಡಿ. ಅಂದರೆ ಹಸಿದೆ ಹಾಕಿ ಹಾಗೇನೂ ರುಬ್ಕೋಬೋದು. ಬಟ್ ಈ ಥರ ಫ್ರೈ ಮಾಡಿ ಹಾಕೋದ್ರಿಂದ ಟೇಸ್ಟು ಬೇರೆ ಥರನೇ ಬರುತ್ತೆ, ಅಂದರೆ ಚೆನ್ನಾಗಿರುತ್ತೆ ಟೇಸ್ಟು. ಬೇಕಂದರೆ ಇದನ್ನೆಲ್ಲ ಹಸಿದೆ ಹಾಗೆ ರುಬ್ಕೋಬೋದು. ಒಬ್ಬೊಬ್ಬರು ಕಾಯಿ, ಕಡಲೆ, ಗಸಗಸೆ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸಪ್ರೇಟ್ ಪೇಸ್ಟ್ ಮಾಡ್ಕೊತಾರೆ. ಇದೇನೋ ನಾವು ಜಾಸ್ತಿ ಮಾಡ್ಕೊತಿಲ್ವಲ್ಲ, ಮನೆಗಷ್ಟೇ ಅಲ್ವಾ ಮಾಡ್ಕೊತಾ ಇರೋದು, ಹಾಗಾಗಿ ನಾನೇನು ಸಪ್ರೇಟಾಗಿ ರುಬ್ಬಕ್ಕೆ ಹೋಗಿಲ್ಲ, ಒಟ್ಟಿಗೆ ರುಬ್ಕೊತಾ ಇದ್ದೀನಿ. ಇದನ್ನು ಸಾಫ್ಟಾಗಿ ನೋಡಿ ಈ ಥರ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದೆಲ್ಲ ಫ್ರೈ ಆದಮೇಲೆ ಕಾಯಿ ಮತ್ತು ಕೊತ್ತಂಬರಿ ಪುದೀನನೂ ಸಹ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಇದಕ್ಕೆನ ಖಾರದ ಪುಡಿ ಮತ್ತು ಧನಿಯಾ ಪೌಡ್ರನ್ನು ಸಹ ಇದಕ್ಕೆ ಹಾಕಿ ಹುರ್ಕೊತಾ ಇದ್ದೀನಿ. ಇದು ಮಾಮೂಲಿ ಮಟನ್ ಸಾರಿಗೆ ಮಾಡಿರೋಂತಹ ಸಾಂಬಾರು ಪೌಡ್ರು, ಅದಕ್ಕೆ ನಾನು ಅದನ್ನೇ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನಮ್ಮ ಕಡೆ ಅಂದರೆ ಮಾಮೂಲಿ ತರಕಾರಿ ಸಾಂಬಾರಿಗೆ ಸಾಂಬಾರು ಪೌಡ್ರು ಬೇರೆ ಥರ ಇರುತ್ತೆ, ಇದು ಮಟನ್ ಸಾಂಬಾರಿಗೆ ಸಪ್ರೇಟ್ ಮಾಡ್ಕೊತೀವಿ. ಕೆಲವರು ಒಟ್ಟಿಗೆ ಮಾಡ್ಕೊತಾರೆ, ಬಟ್ ನಮ್ಮಮ್ಮ ಸಪ್ರೇಟಾಗೆ ಮಾಡೋದು. ಸೊ ಹಾಗಾಗಿ ನಾನಿಲ್ಲಿ ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದನ್ನೆಲ್ಲ ಹುರ್ಕೊಂಡು ತಣ್ಣಗಾದ್ಮೇಲೆ ನಾನು ಸ್ವಲ್ಪ ಬಿಸಿ ಇರೋದೇ ಹಾಕ್ಕೊತಾ ಇದ್ದೀನಿ. ನೀವು ತಣ್ಣಗಾದ್ಮೇಲೆ ಅದನ್ನು ರುಬ್ಕೊಳ್ಳಿ, ಅಂದರೆ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳಿ. ನೀವೆಷ್ಟು ನೈಸಾಗಿ ಪೇಸ್ಟ್ ಮಾಡ್ಕೊತೀರೋ ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಈ ಥರ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು.
ನೆಕ್ಸ್ಟ್ ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಮತ್ತು ಈರುಳ್ಳಿನ ಈ ಥರ ಜಜ್ಜಿಬಿಟ್ಟು ಹಾಕ್ಕೋಬೇಕು. ಅಂದರೆ ಕಟ್ ಮಾಡಿ ಹಾಕೋದು ಬೇರೆ ಥರ ಇರುತ್ತೆ. ಅಂದರೆ ಅವಾಗೆಲ್ಲ ಜಾಸ್ತಿ ಜಜ್ಜಿಬಿಟ್ಟೆ ಹಾಕ್ತಿದ್ವಿ ಈರುಳ್ಳಿ. ನಾನು ಇವಾಗಷ್ಟೇ ಒಗ್ಗರಣೆಗೆಲ್ಲ ಕಟ್ ಮಾಡಿ ಹಾಕ್ತಾಯಿರೋದು. ನೋಡಿ, ಈ ಥರ ಈರುಳ್ಳಿ ಜಜ್ಜಿ ಹಾಕ್ಕೊಂಡು ಅದಕ್ಕೆ ಒಂದೇ ಒಂದು ಚಿಟಿಕೆಯಷ್ಟು ಅರ್ಶಿನದ ಪುಡಿನ ಹಾಕ್ಕೊಂಡು ಸುಮ್ಮನೆ ಹಾಗೆ ಫ್ರೈ ಮಾಡ್ಕೊಳ್ಳಿ ಈರುಳ್ಳಿನ. ಅಂದರೆ ಏನು ಜಾಸ್ತಿ ಫ್ರೈ ಆಗೋದೇನು ಬೇಡ, ಸುಮ್ಮನೆ ಹಾಗೆ ಒಂದು ಸಲ ಆಯಿಲಲ್ಲಿ ಮಿಕ್ಸ್ ಆಗಲಿ ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟು ನಾವು ರುಬ್ಬಿರ್ತಕ್ಕಂತಹ ಪೇಸ್ಟನ್ನ ಹಾಕ್ಕೊಂಡು ಒಗ್ಗರಣೆಯಲ್ಲಿ ಒಂದು ಸಲ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಅಂದರೆ ಅದು ಸ್ವಲ್ಪ ಎಣ್ಣೆ, ಆ್ಯಕ್ಚುಲಿ ನಾವು ಫಸ್ಟೇ ಎಲ್ಲ ಹುರಿದಿರೋದ್ರಿಂದ ಹಸಿ ವಾಸನೆ ಏನೂ ಇರಲ್ಲ. ಆದ್ರೂ ಒಂದು ಸಲ ಎಣ್ಣೆ ಬಿಟ್ಕೊಳೋವರೆಗೂ ಫ್ರೈ ಮಾಡಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಘಮ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿತ್ತು. ನಾನು ಇದನ್ನೆಲ್ಲ ರುಬ್ಬೇಕಾದ್ರೆ, ನಾನು ಸಾಂಬಾರಿಗೆ ರುಬ್ತಾ ಇದ್ನಲ್ಲ ಆವಾಗಲೇನ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇವಾಗ ಇದನ್ನು ಇಟ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಅಂದರೆ ಚಿಕ್ಕೂರಿನಲ್ಲೇ ಫ್ರೈ ಮಾಡ್ಕೊಳ್ಳಿ. ನಾವಿವಾಗ ಉರಿ ದೊಡ್ಡದಾಗಿ ಮಾಡಿದ್ರೆ ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಚಿಕ್ಕೂರಿನಲ್ಲೇ ಸುಮ್ಮನೆ ಹಾಗೆ ಸ್ವಲ್ಪ ಹೊತ್ತು ಅದು ಎಣ್ಣೆ ಬಿಡೋವರೆಗೂ ನೋಡಿ, ಈ ಥರ ಕುದಿ ಬರುತ್ತಲ್ಲ ಅಲ್ಲಿವರೆಗೂ ಬಿಟ್ಬಿಡಿ. ಈ ಥರ ಕುದಿ ಬರೋಕ್ಕೆ ಶುರು ಆದಮೇಲೆ ನಮಗಿವಾಗ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ನಿಮಗೆ ಯಾವ ಅದಕ್ಕೆ ಬೇಕು ಅದಕ್ಕೆ ನೀರನ್ನು ಹಾಕೋಬೋದು. ಇವಾಗ ಚಪಾತಿಗೆಲ್ಲ ಮಾಡ್ತೀವಿ ಅಂತಂದರೆ ಸ್ವಲ್ಪ ಗಟ್ಟಿಗೆ ಇರಲಿ, ಮುದ್ದೆಗೆ ಅಂದರೆ ತೀರಾ ತೆಳ್ಳಗೂ ಇರಬಾರ್ದು, ತೀರಾ ಗಟ್ಟಿಗೂ ಇರಬಾರ್ದು, ಒಂದು ಮೀಡಿಯಮ್ ಲೆವೆಲಿಗೆ ಇರಬೇಕು. ಆವಾಗ ನೋಡಿಕೊಂಡು ನೀವು ನೀರನ್ನು ಸೇರಿಸ್ಕೋಬೋದು. ಇದೇನಪ್ಪ ಮೊಟ್ಟೆ ಸಾಂಬಾರು ಯಾರೂ ಮಾಡೇ ಇಲ್ವಾ, ಇವರೇನ ಮಾಡೋದು ಮಾಡಿ ಅಂತ ಅಂದ್ಕೋಬೋದು. ಬಟ್ ಒಬ್ಬೊಬ್ಬರು ಸ್ಟೈಲು ಒಂದೊಂದು ಥರ ಇರುತ್ತೆ. ಒಬ್ಬರು ಒಂದು ಐಟಮ್ ಹಾಕ್ತಾರೆ, ಒಬ್ಬರು ಒಂದು ಐಟಮ್. ನೀವು ಆಲ್ಮೋಸ್ಟು ಗಮನಿಸಿ, ಒಬ್ಬೊಬ್ಬರು ಸ್ಟೈಲು ಒಂದೊಂದು ಥರ ಇರುತ್ತೆ. ನೋಡಿ, ಇವಾಗ ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀರನ್ನು ಸೇರಿಸ್ಕೊಂಡು ಕುದಿಸ್ಬೇಕು. ಒಂದು 5 ನಿಮಿಷನಾದರೂ ಚೆನ್ನಾಗಿ ಕುದಿಸ್ಬೇಕು, ಆವಾಗಲೇ ಸಾಂಬಾರು ಟೇಸ್ಟಿಯಾಗಿ ಬರೋದು. ಸೊ ಹಾಗಾಗಿ ಇವಾಗ ನೀರನ್ನು ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಕುದಿಯೋದಕ್ಕೆ ಅಂತೇಳಿ ಬಿಡಿ. ನಾನು ನನ್ನ ಸ್ಟೈಲಲ್ಲಿ ಯಾವ ರೀತಿ ಮಾಡೋದನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ಎಲ್ರದ್ದು ಒಂದೊಂದು ಥರ ಸ್ಟೈಲ್ ಇರುತ್ತೆ, ಟೇಸ್ಟು ಅಷ್ಟೇ ಒಬ್ಬರಿಂದ ಒಬ್ಬರಿಗೆ ತುಂಬಾ ಡಿಫ್ರೆಂಟ್ ಇರುತ್ತೆ. ನಾವು ಈಗ ನಮ್ಮಮ್ಮ ಮಾಡಿದ ಥರನೇ ನಮ್ಮ ಅದೇ ಐಟಮ್ ಹಾಕಿ ಮಾಡಿದ್ರು ನಮ್ಮಮ್ಮ ಮಾಡಿದಾಗ ಟೇಸ್ಟು ಬೇರೆ ಥರ ಬರುತ್ತೆ, ನಾವು ಮಾಡಿದಾಗಲೇ ಟೇಸ್ಟು ಬೇರೆ ಥರ ಬರುತ್ತೆ. ನೋಡಿ, ಒಂದು 5 ನಿಮಿಷ ಇದು ಸಾಂಬಾರೆಲ್ಲ ಕುದ್ದಾದಮೇಲೆ ಇವಾಗ ಮೊಟ್ಟೆನ ನಿಧಾನಕ್ಕೆ ಒಂದೊಂದೇ ಸೈಡಲ್ಲಿ ಬಿಡಿ. ನೀವು ಏನಾದ್ರೂ ಒಂದು ಸ್ವಲ್ಪ ಅತ್ತ ಇತ್ತ ಬಿಟ್ಟರೆ ಒಂಥರ ಅಂದರೆ ಮೊಟ್ಟೆ ಎಲ್ಲ ಒಂಥರ ಕದ್ರಿಕೊಂಡಂಗೆ ಆಗುತ್ತೆ. ಆವಾಗ ಸಾಂಬಾರಿಗೆಲ್ಲ ಒಂಥರ ಮಿಕ್ಸ್ ಆದಂಗೆ ಆಗುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಅಂದರೆ ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ಬರು ಮಿಕ್ಸ್ ಮಾಡಿನೇ ಬಿಡ್ತಾರೆ ಆ ಥರ. ಬಟ್ ಇದು ಕದ್ರದೇ ಇಲ್ಲ ನೋಡಿ. ಈ ಥರ ಸೈಡಿಂದನ ಮೊಟ್ಟೆನ ಒಂದೊಂದಿನ ಬಿಟ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅಂದರೆ ಮೊಟ್ಟೆ ಕದ್ರಲ್ವಲ್ಲ, ಹಾಗಾಗಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಒಂಥರ ಮೊಟ್ಟೆ ಮೊಟ್ಟೆ ಅನಿಸಲ್ಲ. ಅದಕ್ಕೋಸ್ಕರ ಈ ಥರ ಸೈಡಿಂದನ ಒಂದೊಂದೇ ಮೊಟ್ಟೆ ಹೊಡ್ಕೊಂಡು ಬಿಟ್ಕೊಳ್ಳಿ. ನಾನಿಲ್ಲಿ ಒಂದು 4 ಮೊಟ್ಟೆ ಹಾಕ್ತೀನಿ ಅಷ್ಟೇ, ನೀವೇ ಎಷ್ಟು ಬೇಕೋ ಅಷ್ಟನ್ನು ಹಾಕೋಬೋದು. ನಾವಿನ್ನೇನು ಇರೋದು 3 ಜನ ಅಲ್ವಾ, ಸೊ ಹಾಗಾಗಿ ನಾನು 4 ಮೊಟ್ಟೆನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈ ಥರ ಬಿಟ್ಕೊಳೋದ್ರಿಂದ ಸೈಡಲ್ಲಿ ಕದ್ರುಕೊಳಲ್ಲ. ಆಮೇಲೆ ನೀವು ಮೊಟ್ಟೆ ಬಿಟ್ಟಾದಮೇಲೆ ಸಡನ್ನಾಗಿ ಸೌಟೆಲ್ಲ ಇಟ್ಟು ತಿರುಗಬಾರ್ದು, ಸುಮ್ಮನೆ ಹಾಗೆ ಬಿಟ್ಬಿಡಬೇಕು. ಒಂದೆರಡು ನಿಮಿಷ ನೋಡಿ ಈ ಥರ ಕುದಿ ಬರುತ್ತಲ್ಲ, ಆವಾಗ ಲೈಟಾಗಿ ಒಂದು ಸಲ ಮಿಕ್ಸ್ ಕೊಡಿ ಅಷ್ಟೇ. ನೋಡಿ ಅದಿನ್ನೂ ಮೊಟ್ಟೆ ಅಷ್ಟೊಂದು ಇದಾಗೇ ಇಲ್ಲ. ಸೊ ಹಾಗಾಗಿ ಇಲ್ಲಾಂದರೆ ಮೊಟ್ಟೆ ಎಲ್ಲ ಕದ್ರುಕೊಂಡು ಅದು ವೈಟ್ ವೈಟುದೆಲ್ಲ ಫುಲ್ಲು ಸಾಂಬಾರು ತುಂಬ ಆಗಿಬಿಡುತ್ತೆ. ಆವಾಗ ಸಾಂಬಾರು ಏನೋ ಒಂಥರ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ನೋಡಿ ಈ ಥರ ಮೊಟ್ಟೆ ಒಂಚೂರು ಕದ್ರದೇ ಇಲ್ಲ. ಇವಾಗ ನಾನು ಮಾಡ್ತಿರೋ ರೀತಿಯಲ್ಲಿ ಮಾಡಿದ್ರೆ ಮೊಟ್ಟೆ ಒಂದು ಸ್ವಲ್ಪನೂ ಕದ್ರಿ ಹೋಗಲ್ಲ. ನೋಡಿ ಈ ಥರ ನೋಡಿ, ಇವಾಗ ನೀವೇ ನೋಡಿ ಸಾಂಬಾರಲ್ಲಿ ಏನಾದರೂ ಮೊಟ್ಟೆ ಕದ್ರಿದ್ಯಾ ಅಂತ. ಅದು ಹೆಂಗೆ ಬಿಟ್ಟಿದ್ದೀವಿ ನಾವು, ಒಂದೊಂದು ಒಂದೊಂದು ಸೈಡಲ್ಲಿದೆ ನೋಡಿ. ಸಾಂಬಾರೇ ಒಂಥರ ಅದು ಅಂದರೆ ಮೊಟ್ಟೆ ಅಂದರೆ ಸಪ್ರೇಟ್ ಇದೆ, ಕದ್ರಿಲ್ಲ. ಇವಾಗ ಒಂದು ನಿಮಿಷ ಕುದಿಸಿದ್ರೆ ಸಾಕು, ಆ ಮೊಟ್ಟೆಗೆಲ್ಲ ಒಂದು ಸ್ವಲ್ಪ ಮಸಾಲೆ ಹಿಡಿಬೇಕು. ಸೊ ಹಾಗಾಗಿ ಈ ಥರ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗಂತೂ ಸೂಪರಾಗಿರುತ್ತೆ. ನಮ್ಮ ಕರ್ನಾಟಕದಲ್ಲಿ ಏನಪ್ಪ ಅಂತಂದರೆ ನಾವು ಏನೇ ಸಾಂಬಾರು ಮಾಡಿದ್ರು ಅದಕ್ಕೆ ಸೂಟಬಲ್ ಆಗೋದು ಅಂತಂದರೆ ಮುದ್ದೆನೇ ಅಂತ ಅನಿಸುತ್ತೆ. ನಮಗಂತೂ ತುಂಬಾ ಇಷ್ಟ. ಇವಾಗ ಚಿಕನ್ ಸಾಂಬಾರಾಗಲಿ ಯಾವುದ್ರಕ್ಕಾರ ಆಗಲಿ ಊಟ ಮಾಡೋದಕ್ಕೆ ಮುದ್ದೆನೇ ಕಂಫರ್ಟಬಲ್ ಅಂತಲೇ ಹೇಳ್ಬೋದು. ಮುದ್ದೆ ಜೊತೆ ಬಿಸಿ ಬಿಸಿ ಮೊಟ್ಟೆ ಸಾಂಬಾರು ತಿಂತಾಯಿದ್ರೆ ಇನ್ನೊಂದು ತುತ್ತು ಜಾಸ್ತಿ ತಿನ್ನೋಣ ಅನಿಸ್ತಾ ಇರ್ತೈತೆ. ನೀವೊಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಪ್ಲೀಸ್ ಫ್ರೆಂಡ್ಸ್. ಎಲ್ಲರೂ ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಮೊಟ್ಟೆ ಸಾಂಬಾರು ರೆಸಿಪಿ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. Bye friends, thank you.